ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರಿ UGCET ತಿದ್ದುಪಡಿ ಯಾವಾಗ ಬಿಡ್ತಾರೆ ಅಂತ. ತಿದ್ದುಪಡಿ ಬಗ್ಗೆ ಒಂದು ಮಹತ್ವದ ಒಂದು ಪ್ರಕಟಣೆ ಬಿಟ್ಟಿದ್ದಾರೆ. ಏನಿದೆ ಪ್ರಕಟಣೆ ತಿಳಿಸೋಕ್ಕಿಂತ ಮೊದಲು ನಾನು UGCETಯಲ್ಲಿ ತಿದ್ದುಪಡಿ ಮಾಡ್ಕೋಬೇಕಾದ್ರೆ ಯಾವೆಲ್ಲ ಒಂದು ಅಂಶಗಳನ್ನು ಗಮನಿಸಬೇಕು ಅನ್ನೋ ಬಗ್ಗೆ ಒಂದು ವಿಡಿಯೋ ಬಿಟ್ಟಿದ್ದೇನೆ. ಆ ಒಂದು ವಿಡಿಯೋ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಕೂಡ ಕೊಟ್ಟಿದ್ದೀನಿ. ಆ ವಿಡಿಯೋ ಲಿಂಕ್ ಕ್ಲಿಕ್ ಮಾಡಿ ಪೂರ್ತಿಯಾದಂಥ ಮಾಹಿತಿಯನ್ನು ತಿಳಿದುಕೊಳ್ಳಿ. ಮೊದಲಿಗೆ ಏನೆಲ್ಲ ತಿದ್ದುಪಡಿ ಮಾಡ್ಕೋಬೇಕು ಅನ್ನೋ ಬಗ್ಗೆ ಒಂದು ಕನ್ಫರ್ಮೇಷನ್ ಮಾಡ್ಕೊಳ್ಳಿ. ಆಮೇಲೆ ಒಂದೇ ಸಲಕ್ಕೆ ತಿದ್ದುಪಡಿ ಮಾಡಬೇಕಾಗತ್ತೆ. ಒಂದು ಸಲ ನೀವು ತಿದ್ದುಪಡಿ ಮಾಡಿಕೊಂಡು ಫೈನಲ್ ಸಬ್ಮಿಟ್ ಅಥವಾ ಡಿಕ್ಲೇರೇಷನ್ ಕೊಟ್ಟರೆ ಯಾವುದೇ ಕಾರಣಕ್ಕೂ ಮತ್ತೊಂದು ಸಲ ತಿದ್ದುಪಡಿ ಮಾಡಲು ಅವಕಾಶ ಇರುವುದಿಲ್ಲ. ಓಕೆ, ಆಮೇಲೆ ಅದರಂತೆ ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ರೀತಿಯ ಇಂಪಾರ್ಟೆಂಟ್ ಆಗಿರುವಂಥ UGCET ಅಪ್ಡೇಟ್ಗಳು ಅಥವಾ UG NEET ಅಪ್ಡೇಟ್ಗಳು ಅಥವಾ ಅಗ್ರಿ ರಿಲೇಟೆಡ್ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು ಏನಿಲ್ಲ ಅದರ ಬಗ್ಗೆ ಮಾಹಿತಿ ಎಲ್ಲವನ್ನು ನಾನು ಮುಂದಿನ ದಿನಗಳಲ್ಲಿ ತಿಳಿಸ್ತಾ ಇರ್ತೀನಿ. ಹಾಗಾದರೆ ಈಗ ಪ್ರಕಟಣೆ ಏನಿದೆ ನೋಡೋಣ. ಈ ಒಂದು ವೆಬ್ಸೈಟ್ ಓಪನ್ ಆದ ತಕ್ಷಣ ಇಲ್ಲಿ ಪ್ರವೇಶ ಅಂತ ಇರುತ್ತೆ. ಇಲ್ಲಿ UGCET 2024 ಅಂತ ಕ್ಲಿಕ್ ಮಾಡಬೇಕು. ಇದರಲ್ಲಿ ನೋಡಿ ಒಂದು ಪ್ರಕಟಣೆ, ಮಹತ್ವವಾದ ಒಂದು ಪ್ರಕಟಣೆ ಕೊಟ್ಟಿದ್ದಾರೆ. CET 2024 online ಅರ್ಜಿಯಲ್ಲಿ ನೀಡಿರುವ ಮಾಹಿತಿ ವಿವರಗಳನ್ನು ತಿದ್ದುಪಡಿ ಮಾಡಿಕೊಳ್ಳಲು ಪ್ರಕಟಣೆ ಅಂತ ಕೊಟ್ಟಿದ್ದಾರೆ. ಈ ಒಂದು ಪ್ರಕಟಣೆ PDF open ಮಾಡೋಣ. ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ 1/4/2024ಕ್ಕೆ ಒಂದು ಪ್ರಕಟಣೆ ಬಿಟ್ಟಿರ್ತಾರೆ. ಇದರಲ್ಲಿ CET 2024ಕ್ಕೆ ಆನ್ಲೈನ್ ಅರ್ಜಿಯಲ್ಲಿ ನೀಡಿರುವ ಮಾಹಿತಿ ಕ್ಲೇಮ್ಗಳನ್ನು ತಿದ್ದುಪಡಿ ಮಾಡಿಕೊಳ್ಳಲು ಅವಕಾಶ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಒಂದನೇದಾಗಿ CET 2024ರ ಆನ್ಲೈನ್ ಅರ್ಜಿಯಲ್ಲಿನ ಮಾಹಿತಿಯನ್ನು ದಿನಾಂಕ 1/4/2024ರಿಂದ ತಿದ್ದುಪಡಿ ಮಾಡಬಹುದೆಂದು ತಿಳಿಸಲಾಗಿತ್ತು. ಇಲ್ಲಿ 1/4/2024ರಿಂದ ಒಂದು ಅವಕಾಶ ಕೊಡ್ತೀವಂತ ತಿಳಿಸಿದರು. ಅದರಂತೆ ಇಲ್ಲಿ ಅಭ್ಯರ್ಥಿಗಳ ಹಿತದೃಷ್ಟಿಯಿಂದ ಪ್ರಸ್ತುತ CET 2024ರ ಆನ್ಲೈನ್ ಅರ್ಜಿಯಲ್ಲಿನ ಮಾಹಿತಿಗಳನ್ನು ತಿದ್ದುಪಡಿ ಮಾಡಿಕೊಳ್ಳಲು CET 2024ರ ಪರೀಕ್ಷೆಯ ನಂತರ ಪೋರ್ಟಲ್ ಅನ್ನು ತೆರೆಯಲಾಗುವುದು ಅಂತ ಕೊಟ್ಟಿದ್ದಾರೆ. ಇದರರ್ಥ ನಿಮ್ಮ KCET examination ಆದ ನಂತರ 18 ಮತ್ತು 19ಕ್ಕೆ ಮತ್ತು 20ಕ್ಕೆ ಮೂರು ಒಂದು ಎಕ್ಸಾಮಿನೇಷನ್ ಇದೆ. ಆ ಒಂದು UGCET KCET examination 2024 ಆದ ತಕ್ಷಣ ಮತ್ತೆ ಅವರು ನಿಮಗೆ ಕರೆಕ್ಷನ್ ಓಪನ್ ಮಾಡ್ತಾರೆ. ಆ ಒಂದು ವೇಳೆಯಲ್ಲಿ ನೀವು ಕರೆಕ್ಷನ್ ಮಾಡ್ಕೋಬೋದು. ಅದಕ್ಕಿಂತ ಮುಖ್ಯವಾಗಿ ನೀವು ಏನೆಲ್ಲ ಕರೆಕ್ಷನ್ ಮಾಡ್ಕೋಬೇಕು ಅನ್ನೋ ಬಗ್ಗೆ ಅವನು ಗಮನಿಸಿ ಪಾಯಿಂಟ್ ಔಟ್ ಮಾಡ್ಕೊಂಡು ಇಟ್ಕೋಬೇಕು. ಯಾಕಂದರೆ ಆ ವೇಳೆಯಲ್ಲಿ ನೀವು ಭಾಳಷ್ಟು ಡಿಸ್ಟರ್ಬೆನ್ಸ್ಗೆ ಒಳಗಾಗ್ತೀರ. ನೀವೊಂದು ಅಗ್ರಿಕಲ್ಚರ್ ಕೋಟಾ ಎಸ್ ಮಾಡ್ಕೊಂಡಿಲ್ಲ, ನಾವು ಕಾಸ್ಟ್ ಇನ್ಕಮ್ ನಂಬರ್ ಬೇರೆ ಹಾಕಿದ್ದೀವಿ, ನಾವು ಈ ಕೋಟಾ ಎಸ್ ಮಾಡಿಲ್ಲ, ಮತ್ತು ರೂರಲ್ ಎಸ್ ಮಾಡಿಲ್ಲ, ಕನ್ನಡ ಮಾಧ್ಯಮ ಎಸ್ ಮಾಡಿಲ್ಲ, ಈ ರೀತಿ ಭಾಳಷ್ಟು ವಿದ್ಯಾರ್ಥಿ ಕೇಳ್ತಾ ಇರ್ತೀರ. ಪ್ರತಿಯೊಬ್ಬರು ತಿಳಿದುಕೊಳ್ಳಿ, CET 2024ರ ಪರೀಕ್ಷೆಯ ನಂತರ ಪೋರ್ಟಲನ್ನು ತೆರೆಯಲಾಗುತ್ತೆ. ಆ ಒಂದು ಪೋರ್ಟಲ್ ಓಪನ್ ಮಾಡಿದ್ರೆ ನಿಮಗೆ ಅದರ ಬಗ್ಗೆ ಇನ್ನೊಂದು ಅಪ್ಡೇಟ್ ಕೂಡ ಕೊಡ್ತೀನಿ. ಓಕೆ, ಇಲ್ಲಿ ನವೀಕೃತ ಮಾಹಿತಿಗಾಗಿ ಪ್ರಾಧಿಕಾರದ ವೆಬ್ಸೈಟ್ keakarnataka.in ಈ ಒಂದು ವೆಬ್ಸೈಟ್ ಹೆಚ್ಚಿಗೆ ನೀವು ವಿಸಿಟ್ ಮಾಡ್ತಾ ಇರಬೇಕು, ಡೈಲಿ 2 ಟೈಮ್ ನೋಡ್ತಾ ಇರಬೇಕು. ಓಕೆ, ಈ ಒಂದು ಮಾಹಿತಿ ಪ್ರತಿಯೊಬ್ಬರಲ್ಲೂ ಶೇರ್ ಮಾಡಿ. ಭಾಳಷ್ಟು ವಿದ್ಯಾರ್ಥಿಗಳು ಅತಿ ಹೆಚ್ಚಿಗೆ ಕಮೆಂಟ್ಸಲ್ಲಿ ಇದೇ ಕೇಳ್ತಾ ಇದ್ರಿ, ನಮಗೆ KCET application ತಿದ್ದುಪಡಿ ಮಾಡಬೇಕಾಗಿದೆ, ತಿದ್ದುಪಡಿ ಯಾವಾಗ ಬಿಡ್ತಾರೆ, ತಿದ್ದುಪಡಿ ಬಿಡ್ತಾರಾ ಇಲ್ಲ ಅನ್ನೋ ಬಗ್ಗೆ ನಾನು ತಿಳಿಸಿದೆ. ನಿಮಗೆ ಒಂದು ವೇಳೆ ಪ್ರಕಟಣೆ ಬಿಟ್ಟರೆ ನಿಮಗೆ ತಿಳಿಸ್ತೇನೆ ಅಂತೇಳಿ ಅದೇ ಕಾರಣಕ್ಕಾಗಿ ನಿಮಗೆ ಅಪ್ಡೇಟ್ ಕೊಟ್ಟಿದ್ದೀನಿ. ನೀವು ಪ್ರತಿಯೊಬ್ಬ ನಿಮ್ಮ ಫ್ರೆಂಡ್ಸಲ್ಲಿ ಕೂಡ ಈ ಮಾಹಿತಿಯನ್ನು ಶೇರ್ ಮಾಡಿ ಹಾಗೂ ಅವರಿಗೂ ಕೂಡ ಈ ಒಂದು ಮಾಹಿತಿ TC ಈ ರೀತಿ ಇರುತ್ತೆ ಅನ್ನೋ ಬಗ್ಗೆ. ಆಮೇಲೆ ನಾನು ಆಲ್ರೆಡಿ ವಿಡಿಯೋ ಬಿಟ್ಟಿದ್ದನ್ನು ಆ ಒಂದು KCET edit ಏನೆಲ್ಲ ಆಪ್ಷನ್ಗಳನ್ನು ಚೆಕ್ ಮಾಡ್ಕೋಬೇಕು ಅನ್ನೋ ಬಗ್ಗೆ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಇದೆ, ಆ ಲಿಂಕ್ ಕ್ಲಿಕ್ ಮಾಡಿ ಆ ಒಂದು ವಿಡಿಯೋ ಕೂಡ ಪೂರ್ತಿಯಾಗಿ ನೋಡ್ಕೊಳ್ಳಿ. ಆಮೇಲೆ ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಧನ್ಯವಾದಗಳು.